AUTHENTIC NEWS 19 में आपका स्वागत है। आइए देखते हैं आज की न्यूज।
ಮತ್ತು ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಾದ ನಮ್ಮ ASI ಅವರವರೇ, ಸಿಬ್ಬಂದಿ ವರ್ಗದವರೇ, ನಮ್ಮೆಲ್ಲ ಎಸ್ಎಂ ಕೃಷ್ಣ ನಗರದ ಸಾರ್ವಜನಿಕರೇ, ನಿಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ, ನನ್ನ ಇಲಾಖೆ ವತಿಯಿಂದ, ನನ್ನ ಮೇಲಧಿಕಾರಿಗಳ ವತಿಯಿಂದ ನಿಮಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೀನಿ. ಸರ್ಕಾರದ ನಮ್ಮ ಮೇಲಧಿಕಾರಿಗಳು, ನಮ್ಮ ಇಲಾಖೆ ಮೇಲಧಿಕಾರಿಗಳು ಹಾಗೂ ಇಲ್ಲಿನ MLA ಸಾಹೇಬ್ರಂತ ಅಬ್ಬಯ್ಯ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ನನಗಿಲ್ಲಿ ಬಂದು ನಿಮ್ಮ ಸರ್ವಿಸ್ ಮಾಡೋಕ್ಕೆ ನನಗೆ ಅನುವು ಮಾಡಿಕೊಟ್ಟಾರೆ. ಶ್ರೀಮಂತರ ಏರಿಯಾದಲ್ಲಿ ಮತ್ತು ಸ್ವಲ್ಪ ತಿಳುವಳಿಕೆ ಇರೋ ಭಾಳ ಬುದ್ಧಿವಂತರ ಏರಿಯಾದಲ್ಲಿ ಕೆಲಸ ಮಾಡೋದು ಸ್ವಲ್ಪ ತುಂಬ ಕಷ್ಟ. ಅಂಥ ಕಡೆನೂ ಕೆಲಸ ಮಾಡಿದ್ದೀವಿ. ಅಲ್ಲೇ ಇಲ್ಲಿ ಎಲ್ಲ ನಮ್ಮ ಜನ ಮಧ್ಯಮ ವರ್ಗದವರು, ಆಮೇಲೆ ಬಡವರು ಅಂಥ ಜನ ನಮ್ಮಲ್ಲಿ ಇದ್ದಾರೆ. ಆ ಜನರ ಸೇವೆ ಮಾಡೋದು ಆ ದೇವ್ರ ಸೇವೆ ಮಾಡೋದು ಒಂದೇ ಅನ್ಸಂತೇಳಿ ನಮಗೆ ನಮ್ಮ ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ಆ ಟೈಪು ನಿಮ್ಮ ಸೇವೆ ಮಾಡಲಿಕ್ಕೆ ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ರೀತಿ ಬೇರೆ ಇರ್ಬೋದು, ಆದರೆ ಅವನು ತಲುಪುವಂಥ ದಾರಿ ನಮ್ಮದೆಲ್ಲ ಒಂದೇ, ಬೇರೆ ಇಲ್ಲ. ಬೇರೆ ಯಾರೋ ಕಿಡಿಗೇಡಿಗಳು ಅದನ್ನು ಏನೋ ಬಣ್ಣ ಕಟ್ಟಿ ಏನೇನೋ ಹೇಳಿ ಏನೇನೋ ಕತೆ ಹೇಳಿ ನಮ್ಮ ಮನಸ್ಸನ್ನು ಇದು ಮಾಡುವಂಥ ಇದಿರುತ್ತೆ. ದಯಮಾಡಿ
ನನ್ನ ಅಭಿಪ್ರಾಯ. ಅದಕ್ಕೆ ತಾವು ಈಗ ಕೆಲಸ ಇದ್ದಾಗ ಸ್ವಲ್ಪ ಭಾಗವಹಿಸ್ಬೇಕು. ಅವ್ರು ಹೇಳಿದ್ರು 100 ಒಳಗೆ 90% ಜನ ಸುಧಾರಿಸ್, ಇದು ಅಗ್ದಿ ಒಪ್ಪುವಂತ ಮಾತು. ಯಾಕಂದ್ರೆ ತಿಳುವಳಿಕೆಯವರು ಭಾಳ ಅದಾರ. 5ರಿಂದ 10% ಜನ ಇಡೀ ಸಮಾಜಕ್ಕನ್ನ ಹಾಳು ಮಾಡುವಂತ ಜನ ಅದ. ಅದಕ್ಕೆ ತಮ್ಮ ಭವಿಷ್ಯ ಅಲ್ಲದೆ ತಮ್ಮ ಭವಿಷ್ಯ ಅಷ್ಟೇ ಕೆಡಿಸ್ಕೊಳ್ಳೋದಲ್ಲ, ಇಡೀ ಸಮಾಜನ ಸಣ್ಣ ಯುವಕರಿಗೆ ಕೆಡಿಸ್. पहले तुम सुधारो, उसके बाद में तुम्हारा नहीं होता तो उनको सहारा दो, क्या अभी गलत नहीं होता। ये बोले तो आजकल का माहौल है, बोले उन्होंने आज ये क्या बोलते हैं, ಜಾತಿ की ದೋಷ, ಒಂದು ಹೆಣ್ಣು ಒಂದು ಗಂಡು, ಇವು ನಾವು ಮಾತ್ರ ಎಲ್ಲ ಮಾಡ್ಕೊಂಡಿದ್ವಿ. ಮುಸ್ಲಿಮು, ಕ್ರಿಶ್ಚಿಯನು, ಹಿಂದೂ, ಬಂದು, ಅದು ಇದು ಅಂತ ನಾವೆಲ್ಲ ಮಾಡ್ಕೊಂಡಿದ್ವಿ. ಜಾತಿ ಇರೋದು ಎರಡ. ಯಾವ ಧರ್ಮದಾಗ ಹುಟ್ಟಿದಿ ಆ ಧರ್ಮ ಪಾಲನೆ ಮಾಡೋದು ನಿಮ್ಮ ಕರ್ತವ್ಯನ. ಅದು ಯಾವ ಧರ್ಮದಾಗ ಹುಟ್ಟಿ, ಅವ ಮುಸ್ಲಿಂ ಧರ್ಮದಲ್ಲ ಹುಟ್ಟಿ, ಇತರ ಸಮಾಜದೊಳಗೆ ಹುಟ್ಟಿದ್ವಿ, ಆ ಧರ್ಮನ ಪಾಲನೆ ಮಾಡೋ ಅವನ ಕರ್ತವ್ಯ. ಅದನ್ನು ಬಿಟ್ಟು ಏನೇನಾರ ಚಾಕು ಚುರಿ ಇಂಥವೆಲ್ಲ ಯುವಕರು ಮಾಡಬಾರ್ದು. ಯಾಕಂತೇಳಿದ್ರೆ ನಿಮಗೆ ತಗೊಂಡು ಹೋಗಿ ಬರೋಬ್ಬರಿ ವ್ಯವಸ್ಥೆ ಮಾಡೋ ಮಟ್ಟ ಮಾಡೇ ಮಾಡ್ತೀವಪ್ಪ ಅಂತೇಳಿ ಅಂದ್ರೆ ತಿಳ್ಕೊಂಡ್ರೆ ಅದು ತಪ್ಪು. ನಾವು ಇಂಥವೆಲ್ಲ ಮಾಡಿದ್ರೆ ನಮ್ದು ಹೆಸರು ದಾದಾ ಹಾಕ್ತೀನಿ ಅಂತ ಹೇಳಿ ಅನ್ನುವಂಥ ಏನಾರ ತಿಳುವಳಿಕೆ ಅದ್ದಿದ್ರೆ ಅದು ತಪ್ಪು. ನಿಮ್ಮ ಭವಿಷ್ಯ ನೀವು ಹಾಳು ಮಾಡ್ಕೊಂತೀರಿ. ಒಮ್ಮೆ ನಿಮಗೆ ಕೇಸ್ ಬಿತ್ತು, ಪೊಲೀಸ್ ಸ್ಟೇಷನ್ನಾಗ ನಿಮ್ದು ಇತಿಹಾಸ ಬರ್ದಿರ್ತಾರಲ್ಲೇ, ಇವ ಹಿಂದೆ ಹಿಂಗೆ ನಿಂದಿದ್ದ, ಇಂತ ಇಲ್ಲ, ಇವನ ಮೇಲೆ ಇಷ್ಟು ಕೇಸ್ ಅದಾವ. ಯಾಕಂದ್ರೆ ನಿಮ್ಗೆ ಹೊರಗೆ ಒಂದು ಏನಾರ ಎಕ್ಸಾಮ್ ಇಲ್ಲ ಹೋತು, पासपोर्ट देना कर बोले तो पुलिस स्टेशन में पूछता है, क्या कर को इन्हें जा रहा बाबा रहा, इसकी आदत अखलाक अच्छी है क्या नहीं कर को। तब इनका करते हैं, इसके इतिहास काटते हैं। ये 18 साल की उम्र में चाकू रख ले को स्वर्ण मारने गया था कर को लीके बा करके तो काम खत्म उसका, उसे नहीं मिलता अलाव। उसके वास्ते बहुत अच्छे ख्याल समझा हमारे सिपाही साहब उनके।